ನಮಸ್ಕಾರ ಸ್ನೇಹಿತರೆ, welcome back to my channel. Bigg Boss ಕಡೆಯಿಂದ ಒಂದು ಹೊಸ ಪ್ರೋಮೋ ಬಿಡುಗಡೆ ಆಗಿದೆ, ಅದರ ಬಗ್ಗೆ ಚರ್ಚೆ ಮಾಡೋಣ. ಅದರ ಜೊತೆಯಲ್ಲಿ ನಿನ್ನೆ ಟಾಸ್ಕ್ನಲ್ಲಿ ಆಕ್ಚುಲಿ ಏನು ಎರಡೂ ತಂಡಗಳ ನಡುವೆ ಒಳ್ಳೆ ಪರಸ್ಪರ ಸ್ಪರ್ಧೆ ಇತ್ತು. ಬಟ್ ಒಂದು ತಂಡ ಹಾಳು ಮಾಡ್ಕೊಂಡ್ರು, ಯಾರು ಅದು ಗೋಲ್ಡ್ ಸುರೇಶ್ ಅವ್ರ ತಂಡ ಹಾಳು ಮಾಡ್ಕೊಂತು. ಆ ವಿಚಾರ ಬಗ್ಗೆನೂ ಕೂಡ ಮಾತಾಡೋಣ. ಈಗ ಕ್ಯಾಪ್ಟನ್ಸಿ ಆಯ್ಕೆಗೆ ಅವರ ಒಂದು ವಿರೋಧಿ ತಂಡವನ್ನ, ವಿರೋಧಿ ತಂಡದಲ್ಲಿರ್ತಕ್ಕಂಥ ಸದಸ್ಯರನ್ನ ಸಪೋರ್ಟಿಗೆ ತಗೊಬೇಕು ಅಂತ ಹೇಳಿ ಬಿಗ್ ಬಾಸ್ ಆಯ್ಕೆಯನ್ನ ಕೊಡ್ತಾರೆ. ಓಕೆನಾ? ಅಲ್ಲಿಗೆ ಧನರಾಜ್ ಅವರ ತಂಡ ವಿನ್ ಆಗಿರುತ್ತೆ. ಕ್ಯಾಪ್ಟನ್ಸಿ ಒಂದು ಟಾಸ್ಕ್ ನ ಆಡ್ಲಿಕ್ಕೆ ಆಯ್ಕೆ ಆಗಿರುತ್ತೆ ಧನರಾಜ್ ಅವರ ತಂಡ. ಅದರಲ್ಲಿರುವಂತಹ ಸದಸ್ಯರು ಹನುಮಂತ್ ಅವರು ಇರ್ಬೋದು, ರಜತ್, ಚೈತ್ರ, ಶಿಶಿರ್, ಗೌತಮಿ ಇವರೆಲ್ಲರೂ ಕೂಡ ಇನ್ನೊಬ್ಬ ಸದಸ್ಯರನ್ನ ಆಯ್ಕೆ ಮಾಡ್ಕೊ, ಸಾರಿ ಗೌತಮಿ ಅಲ್ಲ, ಮೋಕ್ಷಿತ, ಇನ್ನೊಬ್ಬ ಸದಸ್ಯರನ್ನ ಜೊತೆಗೆ ಆಟ ಆಡ್ಲಿಕ್ಕೆ ಕರ್ಕೊಬೇಕಾಗುತ್ತೆ. ಹನುಮಂತ್ ಅವರು ಮಂಜಣ್ಣನವರ, ನಾನು ಹೇಳ್ಬಿಟ್ಟಿದ್ದೀನಿ, ಮಂಜಣ್ಣನವ್ರು ಆಡ್ತಾರ ಅಂತ ಹೇಳಿ ಅವ್ರ ಆಯ್ಕೆ ಮಾಡ್ಕೊಂತಾರೆ. ರಜತ್ ಅವರು ತ್ರಿವಿಕ್ರಮ್ ಅವ್ರನ್ನ ಆಯ್ಕೆ ಮಾಡ್ಕೊಂತಾರೆ. ಚೈತ್ರ ಅವರು ಐಶ್ವರ್ಯ ಅವ್ರ ಜೊತೆ ಮಾತಾಡ್ಕೊಂತಾರೆ. ಶಿಶಿರ್ ಅವರು ಭವ್ಯ ಅವ್ರ ಜೊತೆಗೆ ಆಟ ಆಡ್ಲಿಕ್ಕೆ ಆಯ್ಕೆ ಮಾಡ್ಕೊಂತಾರೆ. ಬಂದಿದ್ದು ಮೋಕ್ಷಿತ ಅವರು. ಮೋಕ್ಷಿತ ಅವರು ನಾನು ಯಾವ ಕಾರಣಕ್ಕೂ ಅವರು ಮೋಸ್ಟ್ಲಿ ಲಾಸ್ಟಿಗೆ ಮೋಕ್ಷಿತ ಅವರಿಗೆ ಗೌತಮಿ ಅವರೇ ಉಳಿತಾರೆ ಅಂತ ಅನ್ಸುತ್ತೆ. ಮೋಕ್ಷಿತ ಅವರು ಯಾವ ಕಾರಣಕ್ಕೂ ಒಪ್ಪೋದಿಲ್ಲ, ನಾನು ಗೌತಮಿ ಮಾತ್ರ ಆಯ್ಕೆ ಮಾಡೋದಿಲ್ಲ, ಗೌತಮಿ ಜೊತೆಗೆ ನಾನು ಆಟ ಆಡೋದಿಲ್ಲ, ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ್ರೂ ಪರವಾಗಿಲ್ಲ, ಗೌತಮಿ ಜೊತೆಗೆ ಮಾತ್ರ ನಾನು ಅವ್ರನ್ನ ಸೆಲೆಕ್ಟ್ ಮಾಡೋದಿಲ್ಲ, ಅವ್ರ ಜೊತೆಗೆ ನಾನು ಆಟ ಆಡೋದಿಲ್ಲ ಅನ್ನೋ ಮಾತನ್ನ ಮೋಕ್ಷಿತ್ ಅವ್ರು ಹೇಳ್ತಾರೆ. ಎಲ್ಲ ಒಂದ್ ಕಡೆ ಇದು ಗೌತಮಿ ಅವರು ಕೂಡ ಸುಮ್ಮನೆ ಸೈಲೆಂಟ್ ಆಗಿ ವಾಚ್ ಮಾಡ್ತಾ ಇರ್ತಾರೆ. ಬಿಗ್ ಬಾಸ್ ಒಂದು ಕೆಲವೊಂದೊಂದು ನಿರ್ಧಾರಗಳು ಬೆಲೆ, ಕೆಲವೊಂದು ನಿರ್ಧಾರಗಳಿಗೆ ನೀವು ಬೆಲೆ ಕಟ್ಟಬೇಕಾಗತ್ತೆ, ಬೆಲೆ ತರಬೇಕಾಗತ್ತೆ. ಕೆಲವೊಂದು ದೊಡ್ಡ ನಿರ್ಧಾರಗಳಿಂದ ಅದರಿಂದ ಎಫೆಕ್ಟ್ ಕೂಡ ಅಷ್ಟೇ ಆಗುತ್ತೆ, ಯೋಚನೆ ಮಾಡಿ ಅಂತ ಹೇಳಿ ಬಿಗ್ ಬಾಸ್ನವರು ಮೋಕ್ಷಿತ್ ಅವರಿಗೆ ಹೇಳ್ತಾರೆ. ಮುಂದಿನ ನಿರ್ಧಾರ ಯಾವ ರೀತಿ ತಗೊಂತಾರೆ, ಓಕೆ ಅಂತಾರ ಅಥವಾ not okay ಅಂತಾರ ನೋಡ್ಬೇಕಾಗಿದೆ. ಅದ್ರ ಬಗ್ಗೆ ಇನ್ನೂ ಕೂಡ ತಿಳಿಸಿಲ್ಲ. ಓಕೆನಾ? ಆಮೇಲೆ ನಿನ್ನೆ ಚಾಲೆಂಜ್ ಟಾಸ್ಕ್ ಕೊಟ್ಟಾಗ ಚಾಲೆಂಜ್ ಟಾಸ್ಕ್ ನಲ್ಲಿ ನಿನ್ನೆ ಎಪಿಸೋಡ್ ಅಲ್ಲಿ ರಜತ್ ಅವ್ರು ಮಾತ್ರ ಎಕ್ಸಲೆಂಟ್. ಫಸ್ಟ್ ಚಾಲೆಂಜ್ ಅನ್ನ ಕರೆಕ್ಟ್ ಆಗಿ ಮಾಡಿದವರು ಅವರೇ. ಓಕೆನಾ? ತಲೆ ಬೋಳ್ಸ್ಬೇಕು ಅಂದಾಗ ಪಟ್ಟಂತ ನಿರ್ಧಾರ ತಗೊಂಡು ಓಕೆ ಅಂತ ಹೇಳಿ ಹೋಗಿ ಹೆಡ್ ಶೇವ್ ಮಾಡ್ಬಿಟ್ರು. ಆಮೇಲೆ ಇನ್ನೊಂದು ಅವರಿಗೆ ಟಾಸ್ಕ್ ಬಂದಿರತಕ್ಕಂಥದ್ದು, ಸುಮ್ಮನೆ ಹಿಂಗಿದ್ರಲ್ಲಿ ಕೂರ್ಬೇಕು ಅಂತ. ಓಕೆನಾ? ಇಂಡಿಯನ್ ಟಾಯ್ಲೆಟ್ ಕೂತಂಗೆ ಕೂರ್ಬೇಕು ಅಂತ 10 ನಿಮಿಷಗಳ ಕಾಲ ವಿತೌಟ್ ಫೇಲ್ ಏನೂ ಮಿಸ್ಟೇಕ್ ಮಾಡದೆ ಸಕ್ಸಸ್ಫುಲ್ ಆಗಿ ಮಾಡಿ ಅದನ್ನ ಕಂಪ್ಲೀಟ್ ಮಾಡಿದ್ರು. ನನಗನ್ಸೋ ಪ್ರಕಾರ ರಜತ್ ಅವರಿಗೆ ಕಿಚ್ಚನ ಚಪ್ಪಾಳೆ ಬಂದ್ರು ಬರ್ಬೋದು. ಯಾಕೆಂದ್ರೆ ಟಾಸ್ಕ್ಗಳಲ್ಲಿ ಮಾತ್ರ ಟಾಸ್ಕ್ ಕಿಂಗ್ ತರಾನೇ ಆಡ್ತಾರೆ ಅವ್ರು. ಓಕೆನಾ? ನಾನು ಯಾರು ಚೆನ್ನಾಗಿ ಆಡ್ತಾರೆ ಅವ್ರನ್ನ ಹೊಗಳ್ತೀನಿ, ಯಾರು ಚೆನ್ನಾಗಿ ಆಡಲ್ಲ ಏನಿದೆ ಅಭಿಪ್ರಾಯ ಅದನ್ನ ಹೇಳುವಂತ ಕೆಲಸ ಮಾಡ್ತೀನಿ. ಸಖತ್ತಾಗಿ ಆಡಿದ್ರು ಅಂತ ಹೇಳ್ಬೋದು. ಆಮೇಲೆ ತ್ರಿವಿಕ್ರಮ್ ಅವರಿಗೆ ಹನುಮಂತ್ ಅವ್ರು ಬಂದು ಇವರು MMTV ಅವ್ರ ಕಡೆಯಿಂದ, MMTV ಅವ್ರ ಕಡೆಯಿಂದ ತ್ರಿವಿಕ್ರಮ್ ಅವರಿಗೆ ಒಂದು ಚಾಲೆಂಜ್ ಅನ್ನ ಕೊಡ್ತಾರೆ. ಆ ಚಾಲೆಂಜ್ ಏನಪ್ಪಾ ಅಂದ್ರೆ ನೀವು ತಲೆ ಬೋಳಿಸ್ಬೇಕು, ಗಡ್ಡ ಮೀಸೆನೂ ಕೂಡ ಬೋಳಿಸ್ಬೇಕು ಅಂತ. ತ್ರಿವಿಕ್ರಮ್ ಅವರು ತಕ್ಷಣಕ್ಕೆ ಒಪ್ಕೊಂಡ್ಬಿಟ್ಟಿದ್ರೆ, ಓಕೆನಾ, ಏನಾದ್ರೂ ಆಗ್ಲಿ ಅಂತ ಒಪ್ಕೊಂಡ್ಬಿಟ್ಟಿದ್ರೆ ಕಿಂಗ್ ಆಗ್ಬಿಡ್ತಾ ಇದ್ರು. ತ್ರಿವಿಕ್ರಮ್ ಕೂಡ ಈಗ ಅದೇ ಆ ಸ್ಪಾಟ್ ಅಲ್ಲಿ ಡಿಸಿಷನ್ ಕೆಲವೊಂದು ತಗೊಳ್ಳೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ ಬಿಗ್ ಬಾಸ್ ಮನೇಲಿ. ಯಾಕೆಂದ್ರೆ ಇದೇ ರೀತಿ ಡಿಸಿಷನ್ ಅನ್ನ ಕಾರ್ತಿಕ್ ಮಹೇಶ್ ಅವರು ಕೂಡ ಅವಾಗ ತಗೊಂಡಿದ್ರು, ಓಕೆನಾ. ಹಾಗಾಗಿ ತ್ರಿವಿಕ್ರಮ್ ಅವರು ಗಡ್ಡ ಮೀಸೆ ಬೋಳಿಸ್ಲಿಕ್ಕೆ ಒಪ್ಕೊಂಡು ಮಾಡಿದ್ರೆ ಮಾತ್ರ ಇಬ್ಬರದು ಟೈ ಆಗ್ತಾ ಇತ್ತು, ಇನ್ನೊಂದು ಗೇಮ್ ಕೊಡ್ತಾ ಇದ್ರು. ಆ ಟಾಸ್ಕ್ ಅಲ್ಲಿ ETV DDTವಿಗೂ ಕೂಡ ಗೆಲ್ಲುವಂತ ಚಾನ್ಸಸ್ ಕೂಡ ಸಿಗ್ತಾ ಇತ್ತು. ಬಟ್ ಒಪ್ಕೊಂಡಿಲ್ಲ. ಒಪ್ಕೊಂಡು ನಾನು ಬರೀ ತಲೆ ಮಾತ್ರ ಬೋಳಿಸ್ತೀನಿ ಅಂದ್ರು, ಅದಾಗಲ್ಲ ಅಂತ ಹೇಳಿ ಅವರು ಒಪ್ಕೊಂಡಿಲ್ಲ. ಹಾಗಾಗಿ ಮತ್ತೆ ಪ್ರಶ್ನೆಯನ್ನ ಬದಲಾವಣೆ, ಆಕ್ಚುಲಿ DDTV ಅವ್ರದ್ದೇ ತಪ್ಪಿದೆ. ಯಾಕೆಂದ್ರೆ ಪ್ರಶ್ನೆನ ಬದಲಾವಣೆ ಮಾಡಲಿಕ್ಕೆ ಒಪ್ಕೊಂಡಿದ್ರು. ಈ ಒಂದು ಪ್ರಶ್ನೆ ಕಂಪ್ಲೀಟ್ ತ್ರಿವಿಕ್ರಮಿಗೆ ಅಂತ ಹೇಳಿ ಬದಲಾವಣೆ ಅಂತಲ್ಲ, ಕಂಪ್ಲೀಟ್ ಕ್ವಶನ್ ಚೇಂಜ್ ಮಾಡ್ಲಿಕ್ಕೆ ಗೋಲ್ಡ್ ಸುರೇಶ್ ಅವರು ಒಪ್ಕೊಂಡಿದ್ರು. ಸಪರೇಟ್ ಆಗಿ ತ್ರಿವಿಕ್ರಮ್ ಅವರಿಗೆ ನೀವು ಚೇಂಜ್ ಮಾಡಿ ಕೊಡಬೇಕು ಅಂತ ಹೇಳಿ ಹೇಳಿಲ್ಲ ಗೋಲ್ಡ್ ಸುರೇಶ್ ಅವರು, ಅವ್ರದ್ದೇ ತಪ್ಪಿದೆ. ಇದಕ್ಕೆ ವಾದ ವಿವಾದ ನಡೆಯುತ್ತೆ. ರಜತ್ ಅವರು ಕೂಡ ಕೂಗಾಡ್ತಾರೆ, ಶಿಶಿರ್ ಅವರು ಕೂಡ ನಾನು ಒಪ್ಕೊಂಡು ಮಾಡಿದ್ದೆ ನೀವು ಕೂಗಾಡ್ತಾರೆ. ಆಮೇಲೆ ಮಂಜು ಅವ್ರು ಬಂದು ಆಯ್ತು ಹೆಡ್ ಶೇವ್ ಮಾಡ್ತಾರಂತೆ, ಹೆಡ್ ಶೇವ್ ಮೀಸೆ ಗಡ್ಡ ಎಲ್ಲ ಬಳಸ್ತಾರಂತೆ, ಆಗುತ್ತಾ ಅಂತ ಹೇಳಿ ಮತ್ತೆ ಹಳೆ ಕ್ವಶನಿಗೆ ಮತ್ತೆ ಅವ್ರು ಕನ್ವಿನ್ಸ್ ಆಗ್ತಾರೆ. ಇವ್ರು ಒಪ್ಪೋದಿಲ್ಲ, ಅಲ್ಲಿಗೆ ಟೈಮ್ ಔಟ್ ಆಗುತ್ತೆ. ಅದರಲ್ಲಿ MMTV ಗೆಲ್ಲುತ್ತೆ, ಓಕೆನಾ. ನಿಮ್ಮ ಫೇವ್ರೇಟ್ ಟಿವಿ ಯಾವ್ದು, MMTವಿನ DDTವಿನ ಕಮೆಂಟ್ ಮಾಡಿ, ಓಕೆನಾ. ಆಮೇಲೆ ಶುರುವಾಗುತ್ತೆ ನಿಜವಾದ ಅಸಲಿ ಆಟ, ನಾಮಿನೇಷನ್ ಆಟ. ನಾಮಿನೇಷನ್ ಆಟನ ಬಿಗ್ ಬಾಸ್ನವರು ಬೇಗ ಬೇಗ ಮುಗಿಸ್ಬೇಕು. ಮೂರ್ ಮೂರ್ ದಿನ ನಾಮಿನೇಷನ್ ಆಟನೇ ಮುಂದೆ ಎಳ್ಕಂತ ಹೋಗ್ತಾ ಇದ್ದಾರೆ. ಕಳೆದ ವಾರ ಕೂಡ ಇದೇ ರೀತಿ ಆಯ್ತು. ನಿನ್ನೆ ಮುಗಿಸ್ಬೋದಾಗಿತ್ತು. ಚೈತ್ರ ಅವರು ತ್ರಿವಿಕ್ರಮ್ ಅವರಿಗೆ ನಾಮಿನೇಷನ್ ಮಾಡಿ ಏನ್ ಕಿರಿಕ್ ಆಗಿತ್ತು ಅದನ್ನ ಮುಗಿಸ್ಬೋದಾಗಿತ್ತು. ಬಟ್ ಅದನ್ನ ಡ್ರ್ಯಾಗ್ ಮಾಡ್ಕೊಂಡು ಹೋದ್ರು. ಕ್ಯಾಪ್ಟನ್ ಮನೆ ಒಳಗಡೆ ಕರೀತಾರೆ. ಕರೆದ್ಬಿಟ್ಟು ಏನು ಎರಡು ಜನರನ್ನ ಫಸ್ಟ್ ಸೇವ್ ಮಾಡಬೇಕು ಕ್ಯಾಪ್ಟನ್, ಆಮೇಲೆ 1ರಿಂದ 9ರವರೆಗೂ ಕೊಟ್ಕೊಂತ ಹೋಗ್ಬೇಕು. ಎಲ್ಲರೂ ಸ್ವಲ್ಪ ಹೋಗ್ಲಿ ಬಿಡಿ, ಏನು ಮಾಡಕ್ಕಾಗಲ್ಲ, ಕೊಟ್ಬಿಟ್ಟಿದಾರಲ್ಲ ಅಂತ ಅಕ್ಸೆಪ್ಟ್ ಮಾಡ್ಕೊಂಡ್ರು. ಮಂಜು ಮಾತ್ರ ಅಕ್ಸೆಪ್ಟ್ ಮಾಡ್ಲಿಲ್ಲ. ಉಗ್ರಂ ಮಂಜು ಮಾತ್ರ ನನಗೆ ಹೇಗೆ ನೀವು ಈ ಸ್ಥಾನ ಕೊಟ್ರಿ ಅಂತ ಹೇಳಿ ಅವ್ರ ಹತ್ರ ವಾದ ವಿವಾದಕ್ಕೆ ಇಳಿತಾರೆ. ಮಂಜು ಅವರಿಗೆ ಎಲ್ಲರೂ ಕೊಟ್ಟಿರ್ತಕ್ಕಂಥ, ಬಹುತೇಕ ಎಲ್ಲರೂ ಕೊಟ್ಟಿರತಕ್ಕಂಥ ಕಾರಣ ಏನಪ್ಪಾ ಅಂದ್ರೆ, ನೀವು ಮಹಾರಾಜ ಆಗಿದ್ದಾಗ ನೀವು ಫಿಸಿಕಲ್ ಅಟ್ಯಾಕ್ ಮಾಡಿದ್ರಿ, ಎಲ್ಲರೂ ಕೂಡ ಮಹಾರಾಣಿ ಸುತ್ತ ಭದ್ರತೆಗೆ ಅಂತ ನಿಂತಾಗ ನೀವು ಮಾತಾಡಬೇಕಾಗಿತ್ತು. ಐಶ್ವರ್ಯ ಅವರು ಕೊಟ್ಟಿರೋದು ಅದೇ ಕಾರಣ ನಾಮಿನೇಷನ್ಗೆ, ಧನರಾಜ್ ಅವರು ಕೊಟ್ಟಿರೋದು ಅದೇ ಕಾರಣ ನಾಮಿನೇಷನ್ ನೀವು ಮಾತಾಡಬೇಕಾಗಿತ್ತು. ನೀವು ಎತ್ತಿ ಶಿಶಿರ್ ಅವ್ರನ್ನ ಎತ್ತಿ ಬಿಸಾಕಿದ್ರಿ, ಆಮೇಲೆ ಹನುಮಂತ ಅವ್ರನ್ನ ಎತ್ತಿ ಎಳದಿತ್ಲ ಸೈಡ್ ಬಿಸಾಕಿದ್ರಿ. ಈ ರೀತಿ ಯಾಕೆ ಮಾಡಿದ್ರಿ? ಫಿಸಿಕಲ್ ಇದನ್ನ ಯಾಕೆ ಮಾಡಿದ್ರಿ? ಮಹಾರಾಜ ಆದಾಗ ನೀವು ದೌರ್ಜನ್ಯ ಮಾಡಿದ್ರಿ ಅನ್ನೋದೇ ಮಂಜು ಅವ್ರ ಮೇಲೆ ಇರ್ತಕ್ಕಂಥ ಆರೋಪ, ಓಕೆನಾ. ಹಾಗಾಗಿ ಅದಕ್ಕೋಸ್ಕರನೇ ನಾಮಿನೇಷನ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಐಶ್ವರ್ಯ ಅವರು ಒಟ್ಟು ಯಾರ್ಯಾರಿಗೆ ಹೆಚ್ಚು ಹೆಚ್ಚು ಪಾಯಿಂಟ್ಸ್ಗಳು ಬಂದಿದೆ ಅಥವಾ ಕಡಿಮೆ 9 ಪಾಯಿಂಟ್ನಲ್ಲಿರೋರಿಗೆ 9 ಬೆನ್ನಿಗೆ ಚೂರಿ ಬಿದ್ದಿರುತ್ತೆ. ಈ ಚೂರಿಯನ್ನ ತೆಗೆದುಕೊಂಡು ಬೇರೆಯವರಿಗೆ ತೆಗೆದು ಅವ್ರದ್ದೇ ಚೂರಿಯನ್ನ ತೆಗೆದು ಬೇರೆಯವರಿಗೆ ಹಾಕುವಂತ ಅವಕಾಶ ಬಿಗ್ ಬಾಸ್ ಕೊಟ್ಟಾಗ ಎಲ್ಲರೂ ಸಹಜವಾಗಿ ಅವ್ರ ಚೂರಿಯನ್ನ ತೆಗೆದು ಐಶ್ವರ್ಯ ಅವರು ಮಂಜು ಕೊಟ್ಟಾಗ ಮಾತ್ರ ಗಲಾಟೆ ಆಗುತ್ತೆ. ಐಶ್ವರ್ಯ ಮಂಜು ನಡುವೆ ಸಿಕ್ಕಾಪಟ್ಟೆ ಗಲಾಟೆ ಆಗುತ್ತೆ. ಎಲ್ಲೋ ಒಂದ್ ಕಡೆ ಐಶ್ವರ್ಯ ಅವರು ಹೇಳಿರೋ ಪಾಯಿಂಟ್ಸ್ ಕರೆಕ್ಟ್ ಇದೆ ಅನ್ಸುತ್ತೆ. ಮಂಜು ಅವರು ಹೋದ್ ವಾರ ಮಾಡಿದ ತಪ್ಪು, ಬಟ್ ಹೋದ್ ವಾರದ್ದೇ ಹಿಡ್ಕೊಂಡು ಎಳೆಯೋದು ಸ್ವಲ್ಪ ಡ್ರ್ಯಾಗ್ ಮಾಡೋದು ತಪ್ಪು ಅನ್ಸುತ್ತೆ. ಬಟ್ ಆದ್ರೆ ಇದೇ ತರ ಪಾಯಿಂಟ್ ಅನ್ನ ಧನರಾಜ್ ಅವರು ಕೂಡ ಮಂಜು ಅವರಿಗೆ ಕೊಡ್ತಾರೆ. ಐಶ್ವರ್ಯ ಕೊಟ್ಟಾಗ ಸಿಕ್ಕಾಪಟ್ಟೆ ಕೂಗಾಡೋ ಮಂಜು ಧನರಾಜ್ ಅವ್ರಿಗೆ ಕೊಟ್ಟಾಗ ಸುಮ್ಮನೆ ಇದ್ರು, ಒಪ್ಕೊಂಡ್ಬಿಟ್ರು. ಹೌದಾ ಸರಿ ಬಿಡಿ ಆಯ್ತು ಅಂತ ಹೇಳಿ ಒಪ್ಕೊಂಡ್ಬಿಟ್ರು, ಓಕೆನಾ. ಹಾಗಾಗಿ ಮಂಜು ಅವ್ರದ್ದು ಎಲ್ಲೋ ಒಂದ್ ಕಡೆ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ, ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅಂತ ನನಗನ್ನಿಸ್ತು, ಓಕೆನಾ. ಆಮೇಲೆ ಇದೆಲ್ಲ ಆದ್ಮೇಲೆ ರಜತ್ ಅವರಿಗೆ ಹನುಮಂತ್ ಅವರು ಹುಲಿ ಒಂಚೂರು ತೆಗಿ, ಇಲ್ಲಿ ಹಿಂದ್ಗಡೆ ಇರೋದನ್ನ ತೆಗಿ, ನಮ್ಮ ಬಾಣ ತೆಗಿ ಚೂರಿ ಅಂತ ಹೇಳಿ ರಜತ್ ಅವರು ಹೌದಾ ಅಂತ ಹೇಳಿ ತಕ್ ಕೊಡ್ತಾರೆ. ತಿರ್ಗಪ್ಪ ನಿನಗೆ ಹಾಕೋದು ಅಂತ ಹೇಳಿ ರಜತ್ ಅವ್ರು ತಕ್ಕೊಟ್ಟವನಿಗೆ ಹಿಂದ್ಗಡೆಯಿಂದ ಹಾಕ್ಬಿಡ್ತಾರೆ. ನಮ್ಮ ರಜತ್ ಅಣ್ಣ ಚೆನ್ನಾಗಿ ಆಟ ಆಡ್ತಾನೆ, ಬಟ್ ಆದ್ರೆ ಮನೆಯಲ್ಲಿ ಅವನು ಎದ್ದಿರೋ ಹಾಸಿಗೆ ಮಡಚಲ್ಲ, ಕೆಲಸದಲ್ಲಿ ಯಾವ ಕೆಲಸ ಹೇಳಿದ್ರು ಮುಂದೆ ಬರಲ್ಲ, ಅದಕ್ಕೋಸ್ಕರ ಕೊಡ್ತಾ ಇದ್ದೀನಿ ಅಂತ ಹೇಳಿ ಹನುಮಂತ್ ಅವ್ರು ಹೇಳ್ತಾರೆ ರಜತ್ ಅವ್ರ ವಿಚಾರದಲ್ಲಿ. ಅದು ಓಕೆ, ಅದನ್ನ ಒಪ್ಕೊಂಡ್ಬಿಡ್ತಾರೆ ರಜತ್ ಅವ್ರು, ನಿನ್ನ ಹತ್ರ ವಾದ ಮಾಡೋಕ್ಕಾಗಲ್ಲಪ್ಪ ಆಯ್ತು ಅಂತ ಒಪ್ಕೊಂತಾರೆ. ನೆಕ್ಸ್ಟ್ ಇರೋದೇ ತ್ರಿವಿಕ್ರಮ್ ಮತ್ತೆ ಚೈತ್ರ ಅವ್ರದ್ದು. ತ್ರಿವಿಕ್ರಮ್ ಅವರು ಚೈತ್ರ ಅವರಿಗೆ ನಾಮಿನೇಟ್ ಮಾಡಿರ್ತಾರೆ, ಉಸ್ತುವಾರಿ ಸರಿ ಇಲ್ಲ ಅಂತೇಳಿ. ಚೈತ್ರ ಅವರು ತ್ರಿವಿಕ್ರಮ್ ಅವರಿಗೆ ನಾಮಿನೇಟ್ ಮಾಡಿ ಕೆಲವೊಂದು ಪದಗಳನ್ನು ಬಳಸಿದಕ್ಕೋಸ್ಕರ ತ್ರಿವಿಕ್ರಮ್ ಅವರು ಚೈತ್ರ ಅವ್ರ ಮೇಲೆ ರೊಚ್ಚಿಗೆ ಹೇಳ್ತಾರೆ. ರೊಚ್ಚಿಗೆ ಎದ್ದ ತಕ್ಷಣ ತ್ರಿವಿಕ್ರಮ್ ಅವರು ಮೋಕ್ಷಿತ ಅವ್ರ ಬಗ್ಗೆ ಮಾತಾಡಿದ್ರ ಬಗ್ಗೆ ಚೈತ್ರ ಅವ್ರಿಗೆ ಹೇಳ್ತಾರೆ. ಚೈತ್ರ ಅವ್ರು ಹೇಳ್ಬಿಡ್ತಾರೆ ಮೋಕ್ಷಿತ ಅವ್ರಿಗೆ ಹಿಂಗಂದ್ರು, ಸೈಕೋ ಅಂದ್ಬಿಟ್ರು ಅಂತ ಹೇಳ್ಬಿಡ್ತಾರೆ. ಆಮೇಲೆ ಶಿಶಿರ್ ಅವ್ರ ಬಗ್ಗೆ ಚೈತ್ರ ಅವ್ರು ಹಿಂಗಂದ್ರು ಅಂತ ಹೇಳಿ ಹೆಣ್ಮಕ್ಳ ಹಿಂದೆ ಹೋಗೋ ಜೊಲ್ಲ ಅಂತ ಹೇಳಿ ಹೇಳ್ಬಿಟ್ರು ಅಂತ ಹೇಳಿ ತ್ರಿವಿಕ್ರಮ್ ಅವ್ರು ಹೇಳ್ತಾರೆ. ಇದು ಎಷ್ಟು ಸರಿನೋ ಏನೋ ಗೊತ್ತಿಲ್ಲ, ಇದು ನಾವು ಎಪಿಸೋಡ್ಗಳಲ್ಲೂ ನೋಡಿಲ್ಲ, ನಾವು ಇದನ್ನ ಹೇಳೋದಲ್ಲ, ಇದು ನಿನ್ನೆ ಇದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಇಷ್ಟು ಕತೆಗಳು ನಡ್ಕೊಂಡ್ ಬಂದಿದೆ. ಎಲ್ಲ MMTV mostly ಜನರ ಮೆಚ್ಚುಗೆನೂ ಕೂಡ ಗಳಿಸ್ಬೋದು, ಪಾಯಿಂಟ್ಸ್ಗಳನ್ನು ಕೂಡ ಜಾಸ್ತಿ ಗಳಿಸಿ ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನ ಆಡ್ಲಿಕ್ಕೆ ಆಯ್ಕೆ ಆಗಿರೋದು ಖುಷಿ ವಿಚಾರ ಅಂತ ಹೇಳ್ಬೋದು. ಹಾಗಾಗಿ ಬಿಗ್ ಬಾಸ್ ಮನೇಲಿ ಏನೇನು ನಡೀತು ಎಲ್ಲದ್ರ ಬಗ್ಗೆನೂ ಡೀಟೇಲ್ ಇನ್ಫಾರ್ಮೇಶನ್ ಹೇಳಿದ್ದೀನಿ. ಬೆಳಗ್ಗೆ ಪ್ರೋಮೋ ಮತ್ತೆ ಡೀಟೇಲ್ ಎಪಿಸೋಡ್ ರಿವ್ಯೂವನ್ನು ಮಾಡ್ತಾ ಇರ್ತೀನಿ ಬೆಳಗ್ಗೆ. ವಿಡಿಯೋ ಇಷ್ಟ ಆದ್ರೆ ಎಲ್ಲರೂ ಲೈಕ್ ಮಾಡಿ, ಹೊಸದಾಗಿ ಚಾನಲ್ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೋಕ್ಷಿತಾ ಮತ್ತೆ ಗೌತಮಿ ನಡುವೆ ನಡೀತಾ ಇರ್ತಕ್ಕಂಥ ವಾರ್ ಇವತ್ತಿಗೆ ಎಂಡ್ ಆಗುತ್ತಾ? ಇಬ್ರು ಚೆನ್ನಾಗಿ ಆಟ ಆಡಿ ಟಾಸ್ಕ್ ಗೆಲ್ತಾರ, ವೇಟ್ ಮಾಡಿ ನೋಡ್ಬೇಕಾಗತ್ತೆ. ಇದಾಗಿತ್ತು ಈ ಕ್ಷಣದ ಮಾಹಿತಿ. ವಿಡಿಯೋ ನೋಡ್ತಾ ಇರೋರು ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಕೂಡ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much for watching.